ಹಾಯ್ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ job ಇನ್ಫಾರ್ಮೇಷನ್ನು JBM automobiles ಕಂಪ್ನಿನಲ್ಲಿ ಕೆಲಸ ಖಾಲಿ ಇದೆ. ಈ ಒಂದು ಕೆಲಸದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಕೆಲಸ ನಿಮಗೆ Bidadi ಲೊಕೇಶನಲ್ಲಿ ಸಿಗ್ತಾ ಇದೆ. ಇದ್ರ ಬಗ್ಗೆ ನಾನು ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. ಈ ಒಂದು ಕೆಲಸಕ್ಕೆ ನೀವು ಜಾಯ್ನ್ ಆಗೋದಕ್ಕೆ ಇಲ್ಲಿ ಯಾರಿಗೂ ಕೂಡ ಹಣ ಕೊಡೋದೇನು ಇರೋದಿಲ್ಲ. ಇದು ಫ್ರೀ ಜಾಯ್ನಿಂಗು. ಈ ಚಾನಲಲ್ಲಿ ನಾನು ಪ್ರತಿದಿನ ಫ್ರೀ ಜಾಯ್ನಿಂಗ್ ಇರುವಂಥ job ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ದೀರಾ ಅಂಥವರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಬನ್ನಿ, ನಾನೀಗ ಈ ಒಂದು job ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. JBM automobiles ಕಂಪ್ನಿನಲ್ಲಿ ಕೆಲಸ ಖಾಲಿ ಇದೆ. ಇಲ್ಲಿ ಯಾವ್ಯಾವ ಕೆಲಸಗಳು ಖಾಲಿ ಇದೆ? ಪ್ರೊಡಕ್ಷನ್ ಆಪ್ರೇಟರು ಮತ್ತು ಅಸೆಂಬ್ಲಿ ಆಪ್ರೇಟರ್ ಕೆಲಸಕ್ಕೆ ಹುಡುಗರುಗಳು ಬೇಕಾಗಿದ್ದಾರೆ. ಈ ಒಂದು ಕೆಲಸ ಸಿಗ್ತಾ ಇರೋದು ಓನ್ಲಿ ಫಾರ್ ಬಾಯ್ಸಿಗೆ ಮಾತ್ರ. ಎಜುಕೇಷನ್ನ ನೋಡೋದಾದರೆ 10th ಆಗಿರೋರು, PUC, any degree, ITI, diploma ಆಗಿರೋರನ್ನ ತಗೋತಿದ್ದಾರೆ. ಇಲ್ಲಿ ಸಂಬಳ ಬಂದು ನಿಮ್ಮ ಎಜುಕೇಷನ್ನು ಮತ್ತು ನಿಮ್ಮ ಸ್ಕಿಲ್ಗಳ ಮೇಲೆ ನಿಮಗೆ ಇಲ್ಲಿ ಸಂಬಳ ಅನ್ನೋದು ಡಿಸೈಡ್ ಆಗಿರುತ್ತೆ. ನಾನು ಒನ್ ಬೈ ಒನ್ ತಿಳಿಸ್ಕೊಡ್ತೀನಿ. SSLC ಆಗಿರುವಂಥವ್ರಿಗೆ 15,278 ರೂಪಾಯಿ ಸಂಬಳ ಇರುತ್ತೆ. PUC degree ಆಗಿರುವಂಥವ್ರಿಗೆ 16,798 ರೂಪಾಯಿ ಸಂಬಳ ಇರುತ್ತೆ. ಇನ್ನು ITI ಮಾಡಿರುವಂಥವ್ರಿಗೆ 18,647 ರೂಪಾಯಿ ಸಂಬಳ ಇರುತ್ತೆ. ಇನ್ನು ಡಿಪ್ಲೊಮೊ ಮಾಡಿರುವಂಥವ್ರಿಗೆ 20,696 ರೂಪಾಯಿ ಸಂಬಳ ಸಿಗುತ್ತೆ. ಈ ರೀತಿ ನಿಮ್ಗೆ ಇಲ್ಲಿ ಎಜುಕೇಷನ್ನು ಮತ್ತು ನೀವು ಯಾವ ರೀತಿ ನೀವು ಸ್ಕಿಲ್ಗಳನ್ನ ಕಲ್ತಿದ್ದೀರಾ ಅನ್ನೋದ್ರ ಮೇಲೆ ನಿಮ್ಗೆ ಇಲ್ಲಿ ಸಂಬಳ. ಡ್ಯೂಟಿನ ನೋಡೋದಾದರೆ ನಿಮ್ಗೆ ಇಲ್ಲಿ ಡ್ಯೂಟಿ ಬಂದು ಶಿಫ್ಟ್ ವೈಸು ಕೆಲಸ ಇರುತ್ತೆ. 8 ಅವರ್ಸು ನೀವು ಇಲ್ಲಿ ಡ್ಯೂಟಿನ ಮಾಡೋದಿರುತ್ತೆ. ಇಲ್ಲಿ ನಿಮಗೆ OT ಕೂಡ ಇರುತ್ತೆ. OT ಬಂದು ಪರ್ ಅವರ್ಗೆ 160 ರುಪೀಸ್ ಇರುತ್ತೆ. ನೀವು ಮಂತ್ಲಿ ನೀವು 10 ಅವರ್ಸ್ ನಿಮಗೆ OT ಸಿಗುತ್ತೆ. ಸೊ ಇದಲ್ಲದೆ ನಿಮಗೆ ಕಂಪ್ನಿ ಕಡೆಯಿಂದ ನಿಮಗೆ ಫುಡ್ಡು ಮತ್ತು ರೂಮನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ. ನಿಮಗೆ ಕ್ಯಾಬ್ ಫೆಸಿಲಿಟಿ ಕೂಡ ಇರುತ್ತೆ. ನಿಮಗೆ ಕಂಪನಿಯಿಂದ 25 ಕಿಲೋಮೀಟರ್ ಸರೌಂಡಿಂಗು ನಿಮಗೆ ಕ್ಯಾಬ್ ಫೆಸಿಲಿಟಿ ಕೂಡ ಕೊಟ್ಟಿದ್ದಾರೆ. ಈ ಒಂದು job ಸಿಗ್ತಾ ಇರೋದು Bidadi ಲೊಕೇಶನಲ್ಲಿ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂಥ ಹುಡುಗರುಗಳು, ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಹೆಚ್ಚಿನ ಮಾಹಿತಿಗಳು ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಹೋಗಿ ಜಾಯ್ನ್ ಆಗಿ. ಇದಿಷ್ಟು ಈ ಒಂದು job ಇನ್ಫಾರ್ಮೇಷನ್ನು. ಇಂತಹ ಫ್ರೀ job ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮಗೆ ಗೊತ್ತಿರೋವಂಥವ್ರು ಯಾರಾದರೂ ಕೆಲಸ ಹುಡುಕ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.